ನಿನಗೆ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಚೆನ್ನಾಗಿ ಬರುತ್ತೆ ಅಲ್ವಾ?
ಹಾ.
ನನಗೆ ಸರಿಯಾಗಿ ಇಂಗ್ಲೀಷು ಬರಲ್ಲ.
ಹಾ.
ಆಯಿತಾ?
ಇಂಗ್ಲೀಷ್.
ನನಗೆ ಸರಿಯಾಗಿ ಇಂಗ್ಲೀಷ್ ಬರಲ್ಲ. ನೀನು ಇಂಗ್ಲೀಷ್ ಮೀಡಿಯಮ್ ಅಲ್ವಾ?
ಹಾ.
ಸೊ ಆಯ್ತು, ಓಕೆ. ಈಗ ನನಗೆ ಇಂಗ್ಲೀಷ್ ಬರಲ್ಲ. ಸೊ ಇವಾಗ ಕನ್ನಡಕ್ಕೂ ಇಂಗ್ಲೀಷಿಗೂ ಏನು ವ್ಯತ್ಯಾಸ ಇದೆ, ನನಗೆ ಯಾಕೆ ಇಂಗ್ಲೀಷ್ ಬರಲ್ಲ ಅಂತ ನಾನು ಹೇಳ್ತೀನಿ. ಆಯಿತಾ? ಈಗ ನಾನು ಏನು ಹೇಳ್ತೀನಿ ಅದು ನೀನು ಬರೀಬೇಕಿಲ್ಲಿ ಬುಕ್ಕಲ್ಲಿ. ನೀನೇ ಬರೀ, ಇಲ್ಲ ನಾನಾದರೂ ಬರಿತೀನಿ ಕೊಡು, ಆಯಿತಾ? ನಾನು ಬರಿತೀನಿ, ಇಲ್ಲಾಂದರೆ.
ತಗೋ. ನೀನೇ ಬರಿ.
ಇಂಗ್ಲೀಷಲ್ಲಿ ಈಗ ಏನು ಬರಿತೀವಿ?
ಅ, ಆ, ಇ, ಈ, ಉ,
ಇಲ್ಲ ಇಲ್ಲ, ಈಗ ಇಂಗ್ಲೀಷಲ್ಲಿ
ಕ.
ಕಮಲ ಅಂತ ಬರಿತೀವಿ.
ಕಮಲ.
ಕಮಲ.
ಕ.
ಆಯಿತಾ?
ಕಮಲ.
ಅದನ್ನು
KAMA.
ಕಮಲ ಅಂತ ಬರಿತೀವಿ, ಹೌದಲ್ವಾ? ಇದು ಕರೆಕ್ಟ್ ಅಲ್ವಾ? ಈಗ ಕನ್ನಡದಲ್ಲಿ ಕಾವೇರಿ ಅಂತ ಬರಿತೀವಿ.
ಕಾವೇರಿ.
ಹಾಂ, ಇಂಗ್ಲೀಷಲ್ಲಿ ಕಾವೇರಿ.
ಕಾವೇರಿ.
ಈ ಥರ ಬರೆಯಂಗಿಲ್ಲ, ಇದು ರಾಂಗ್ ಆಗುತ್ತೆ.
ಹಾ ಹಾ
ಇದಕ್ಕೆ CAUVERY ಈ ಥರ ಬರಿಬೇಕು.
ಕಾವೇರಿ.
ಆದರೆ ಉಚ್ಚಾರಣೆ ನೋಡಿದ್ರೆ ಇಲ್ಲಿ ಕಾ ಅಂತ ಇದೆ. ಆಯ್ತಾ? ಆದರೆ ಕೆ ಬರೆಯಂಗಿಲ್ಲ, ಸಿ ಬರಿಬೇಕು. ಯಾಕೆ? ಯಾಕೆ ನನಗೆ ಗೊತ್ತಿಲ್ಲ. ಈ ವಿಡಿಯೋ ಯಾರು ನೋಡ್ತಾ ಇದ್ದೀರೋ, ಇಂಗ್ಲೀಷ್ ಯಾಕೆ ಈ ಥರ ಉಲ್ಟಾ ಪಲ್ಟಾ ಇದೆ, ದಯವಿಟ್ಟು ಹೇಳಿ, ಓಕೆನಾ? ಆಮೇಲೆ ಇನ್ನೊಂದು, ಕನ್ನಡದಲ್ಲಿ ಈ ಥರ ತುಂಬ ಇದೆ. ಕೌ ಅಂತ ಬರಿಬೇಕಾದ್ರೆ ಕನ್ನಡದಲ್ಲಿ ಕೌ ಅಂತ ಬರಿತೀವಿ. ಇಂಗ್ಲೀಷಲ್ಲಿ ಹೋದರೆ COW cow ಅಂತ ಹಾಕ್ತೀವಿ. ಅದ್ಯಾಕೆ KOW cow ಅಂತ ಯಾಕೆ ಬರಿಬಾರ್ದು? KOW ಅಂತ ಬರೆದ್ರೆ ಏನು ಪ್ರಾಬ್ಲಮ್ ಆಗುತ್ತೆ? ಯಾಕೆ ಹಂಗೆ ಬರಿಬಾರ್ದು?
ಅದು ಕೌ ಅಂದ್ಮೇಲೆ ಇದನ್ನ ಬರಿಬಾರ್ದು. ಅದಕ್ಕೆ ಕೊಡಿಲ್ಲ, ನಿಮಿಷ, ಪೆನ್ ಕೊಡಿರಿ. ಇದು ರಾಂಗು. ಇದು ಓಕೆ. ತಗೋ.
ಆಮೇಲೆ ನೋಡಿ, ಇಲ್ಲಿ ಕೆ ಸಿ ಎರಡು ಕೂಡ ಕಾ ಅನ್ನೋ ಉಚ್ಚಾರಣೆಯಲ್ಲಿ ಕೆ ಸಿ ಎರಡು ಅದ್ಲು ಬದಲಾಗ್ತವೆ. ಜಾ ಅಂತ ಬಂದಾಗ ಜೆ ಜಿ ಎರಡು ಅದ್ಲು ಬದಲಾಗ್ತವೆ. ಈಗ ಜಪಾನ್ ಅಂತ ಬರಿತೀನಿ.
ಜಪಾನ್. ಜಪಾನ್ ಅಂದ್ರೆ?
ಜಪಾನ್ ಅಂದರೆ ಅದು ಒಂದು ದೇಶ. ಆಮೇಲೆ ಇಲ್ಲಿ ಜರ್ಮನಿ ಅಂತ ಬರಿತೀನಿ.
ಜರ್ಮನಿ.
ಜರ್ಮನಿ ಅಂತ ಬರಿತೀನಿ. ಜಪಾನ್ ಅಂದರೆ JAPAN Japan. ಜರ್ಮನಿಗೆ ಜೆ ಬರೆಯಂಗಿಲ್ಲ, ಇದು ರಾಂಗು. ಇಲ್ಲಿ GERMENY Germany ಅಂತ ಬರಿಬೇಕು.
ಇಲ್ಲಿ ಮಾತ್ರ ಜೆ. ಇಲ್ಲಿ ಮಾತ್ರ ಜಿ.
ಇಲ್ಲಿ ಜಪಾನ್ಗೂ ಜಾನೆ ಇದೆ, ಜರ್ಮನಿಗೂ ಜಾನೆ ಇದೆ. ಇಲ್ಲಿ ಜಪಾನ್ಗೆ ಜೆ ಇದೆ, ಜರ್ಮನಿಗೆ ಜಿ ಇದೆ. ಯಾಕೆ? ಆಯ್ತಾ? ಆಮೇಲೆ ಕೆಲವೊಂದು ಕಡೆ ಸೈಲೆಂಟ್ ವರ್ಡ್ಸ್ ಅಂತ ಹೇಳ್ತಾರೆ, ಅದು ಏನಕ್ಕೆ ಅಂತ ಗೊತ್ತಿಲ್ಲ. ನೋಡಿ, ಕನ್ನಡದಲ್ಲಿ ಮನೆ ವಿಡಿಯೋ ನೋಡ್ತಾ ಇರೋರು ಯಾರಾದರೂ ಸರಿ ಇದಕ್ಕೆ ಕಮೆಂಟಲ್ಲಿ ಹೇಳಿ. ಕನ್ನಡದಲ್ಲಿ ಕರ್ನಲ್ ಅಂತ ಬರಿತೀವಿ, ಅದನ್ನು ಇಂಗ್ಲೀಷಲ್ಲಿ ಬರೆದ್ರೆ KARNAL ಹಿಂಗೇನಾರ ಬರಿಬೋದು ಅಂತ ನಾನು ಅನ್ಕೋತೀವಿ. ಇದು ನನಗೆ PUC ಹೋಗೋವರೆಗೂ ನನಗೂ ಗೊತ್ತಿರಲಿಲ್ಲ. PUCನಲ್ಲಿ ಇದ್ರದ್ದು ಮೂಲ ವರ್ಡ್ಸ್ ಕೇಳ್ಬಿಟ್ಟು ನನಗೆ ಶಾಕ್ ಆಯ್ತು, ಹಿಂಗೆ ಇರುತ್ತೆ ಅಂತ. ಇಂಗ್ಲೀಷಲ್ಲಿ ಏನು ಬರುತ್ತೆ ಇದಕ್ಕೆ ಅಂದರೆ COLONAL ಈ ಥರ ಬರುತ್ತೆ. ಇದು ಕರ್ನಲ್ಲು. ಇಲ್ಲಿ ಹಾಂ ನೋಡಿ, ಇದರಲ್ಲಿ ಆರ್ ಅನ್ನೋ ವರ್ಡ್ಸ್ ಎಲ್ಲೂ ಕೂಡ ಇಲ್ಲ. ಕಲೋನಲ್ ಅಂತ ಅನ್ಕೊಂಡು ಓದ್ಬಿಡ್ತೀವಿ ಸುಮ್ಮನೆ. ಯಾರಾದರೂ ಈ ಥರ ಬರೆದ್ಬಿಟ್ಟಿದ್ದಲ್ಲೇ ಇದೇನು ಓದು ಅಂದರೆ ಕಲೋನಲ್ ಅಂತ ಅಂದ್ಬಿಡ್ತೀವಿ ನಾವು, ಇಲ್ಲ ಕೊಲೋನಲ್ ಅಂತೀವಿ. ಇಂಗ್ಲೀಷ್ ಹೆಂಗೆ ಹೆಂಗೆ ಬೇಕು ಹಂಗೆ ಹೇಳ್ತಾರೆ. ಆದರೆ ಇದ್ರ ಅರ್ಥ ಬಂದು ಕರ್ನಲ್ ಅಂತ. ಸೊ ಇದು ಹೆಂಗೆ ಅಲ್ವಾ? ನೋಡಿ ಹಿಂಗಿದೆ. ಇದು ಯಾಕೆ ಹಿಂಗಿದೆ ನನಗಂತೂ ಗೊತ್ತಿಲ್ಲ, ದಯವಿಟ್ಟು ಯಾರಾದರೂ ಹೇಳಿ.